ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಗಿರಿಗ್ರಾಮ ವರ್ಣನವೆಂಬ ಇಪ್ಪತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಲೀಲೆಯು ತಾ ಇನ್ನೂ ತಾನು ರಾಜನ ಪತ್ನಿಯೋ ಬ್ರಾಹ್ಮಣ ಪುತ್ರನು ತನ್ನ ಪೂರ್ವ ಸರ್ಗದ ಪುತ್ರನು ಎನ್ನುವ ಭಾವದಲ್ಲಿ ಇನ್ನೂ ನಾನು ಮತ್ತು ಇದು ಎಂಬ ದ್ವೈತ ಭಾವದಲ್ಲಿಯೇ ಇದ್ದುದರಿಂದ ಆಕೆಗೆ ಪುತ್ರನಲ್ಲಿ ವಾತ್ಸಲ್ಯ ಉಂಟಾಯಿತು. ಆ ಕಾರಣದಿಂದಾಗಿಯೇ ಆಕೆಗೆ ತನ್ನ ಪುತ್ರನನ್ನು ನೋಡಲು ಸಾಧ್ಯವಾಯಿತು ಹಾಗೂ ಪುತ್ರನಿಗೂ ಆಕೆಯನ್ನು ನೋಡಲು ಸಾಧ್ಯವಾಯಿತು. ಇದೇ ಕಾರಣದಿಂದ ಆಕೆ ತನ್ನ ಗಂಡನ ಮಗ್ಗುಲಲ್ಲೇ ಸದಾ ಇರಬೇಕೆಂದು ಬಯಸುತ್ತಾಳೆ. ಆಗ ಸರಸ್ವತಿಯು ಆಕೆಯ ನೂರಾರು ಜನ್ಮಗಳಲ್ಲಿ ನೂರಾರು ಗಂಡಂದಿರು ಆಗಿರುವುದನ್ನು ತಿಳಿಸಿ ಆಕೆಗೆ ಅದ್ವೈತ ಭಾವವನ್ನು ಉಂಟು ಮಾಡುವ ಸಲುವಾಗಿ ಸತ್ಯ ಸಂಕಲ್ಪತ್ವವನ್ನು ಕರುಣಿಸುತ್ತಾಳೆ. ಆಗ ಲೀಲೆಯು ತನ್ನ ಹಿಂದಿನ ಮಾನುಷ, ದೈವ, ವಿದ್ಯಾಧರ, ಸ್ಥಾವರ, ಪ್ರಾಣಿ ಜನ್ಮಗಳನ್ನು ನೆನೆಸಿಕೊಳ್ಳುತ್ತಾಳೆ. ಈ ಸಂದರ್ಭದಲ್ಲಿ ಶ್ರೀರಾಮನು ಪ್ರಶ್ನೆ ಕೇಳುತ್ತಾನೆ, ವಜ್ರಸಾರವು ನಿಬಿಡ ಮಂಡಲವು ಕೋಟಿ ಯೋಜನದ ದಪ್ಪವೂ ಇದ್ದ ಬ್ರಹ್ಮಾಂಡದ ಗೋಡೆಯನ್ನು ಆ ಅಬಲೆಯರು ಹೇಗೆ ದಾಟಿದರು? ವಸಿಷ್ಠರು ಹೇಳುತ್ತಾರೆ, ಬ್ರಹ್ಮಾಂಡವೆಲ್ಲಿ, ಅದರ ಭಿತ್ತಿಯಲ್ಲಿ, ಅದರ ವಜ್ರ ಸಾರತೆಯಾದರೂ ಎಲ್ಲಿ? ಆ ದೇವಿಯರು ಅಂತಃಪುರಾಕಾಶದಲ್ಲಿಯೇ ಇದ್ದರಲ್ಲವೇ? ಅವರ ಭೌತಿಕ ದೇಹವು ಎಲ್ಲಿಯೂ ಪ್ರ ಪ್ರಯಾಣಿಸಿಲ್ಲ. ಅವರ ದೇಹಗಳು ಅಲ್ಲೇ ಇವೆ. ಅವರು ಪ್ರಯಾಣಿಸಿದ್ದು ಕೇವಲ ಅವರ ಮನೋಮಯ ಆಕಾಶದ ಮೂಲ ಮನೋಮಯ ದೇಹದ ಮೂಲಕ ಮಾತ್ರವೇ. ಆ ಗಿರಿಗ್ರಾಮದಲ್ಲಿಯೇ, ಅದೇ ಮನೆಯ ಆಕಾಶದಲ್ಲಿಯೇ ವಸಿಷ್ಠನೆಂಬ ಬ್ರಾಹ್ಮಣನು ರಾಜತೆಯನ್ನು, ಅರಸುತನವನ್ನು ಅನುಭವಿಸುವನು. ಮಂಡಪದ ಆಕಾಶದ ಒಂದು ಮೂಲೆಯಲ್ಲಿಯೇ ಚತುಸ್ಸಮುದ್ರ ಪರ್ಯಂತವಾದ ಭೂತಲದ ಸಾಮ್ರಾಜ್ಯವನ್ನು ಅವನು ಅನುಭವಿಸಿದನು. ಆಕಾಶಾತ್ಮದಲ್ಲಿ ಭೂಪೀಠವನ್ನು, ಅದರಲ್ಲಿ ಆ ರಾಜಧಾನಿಯನ್ನು, ಅರಮನೆಯನ್ನು ಆ ವಸಿಷ್ಠನು, ಆ ಅರುಂಧತಿಯು ಅನುಭವಿಸಿದರು. ಆ ಅರುಂಧತಿಯೇ ಲೀಲೆಯಾಗಿ ಹುಟ್ಟಿದುದು, ಜ್ಞಪ್ತಿ ದೇವಿಯನ್ನು ಅರ್ಚಿಸಿದುದು, ಆ ದೇವಿಯೊಡನೆ ಆಶ್ಚರ್ಯ ಮನೋಹರವಾಗುವಂತೆ ಆಕಾಶ ಮಂಡಲವನ್ನು ದಾಟಿದುದು ಗೇಣುದ್ದದ ಆ ಮನೆಯ ಒಳಗಿರುವ ಆಕಾಶದಲ್ಲಿಯೇ. ಮತ್ತೊಂದು ಬ್ರಹ್ಮಾಂಡಕ್ಕೆ ಹೋದುದು ಗಿರಿಗ್ರಾಮಕ ಮಂದಿರದಲ್ಲಿಯೇ. ಆ ಬ್ರಹ್ಮಾಂಡದಿಂದ ಹಿಂತಿರುಗಿ ಬಂದು ನಿಂತುದು ಸ್ವಗ್ರಹದಲ್ಲಿಯೇ. ಅದು ಹೇಗೆಂದರೆ, ತನ್ನ ಮಂಚದಲ್ಲಿಯೇ ಮಲಗಿದ್ದ ಪುರುಷನು ಮಾತ್ರ ಕನಸಿನಿಂದ ಕನಸಿಗೆ ಹೋಗಿ ಸುತ್ತಿ ಬಂದಂತೆ. ಇದೆಲ್ಲವೂ ಪ್ರತಿಭಾಮಾತ್ರಕವಾದುದು. ಎಲ್ಲವೂ ಆಕಾಶಾತ್ಮಕವು. ಬ್ರಹ್ಮಾಂಡವೂ ಇಲ್ಲ, ಸಂಸಾರವೂ ಇಲ್ಲ, ಗೋಡೆಯೂ ಇಲ್ಲ, ದೂರವೂ ಇಲ್ಲ.
ಆ ದೇವಿಯರ ಚಿತ್ತವೇ ಒಂದು ಜೋಕು ಹೊಡೆದು ಹಾಗೆಲ್ಲ ಹೊಳೆಯಿತು. ವಾಸನಾಬಲದಿಂದ ಆಯಾ ಪದಾರ್ಥದ ರೂಪವಾಗಿ ಚಮಕಿಸಿತು. ಬ್ರಹ್ಮಾಂಡವೆಲ್ಲಿ, ಸಂಸಾರವೆಲ್ಲಿ? ಅನಂತವಾಗಿರುವ ಚಿದಾಕಾಶವು ನಿರಾವರಣವೇ ಆಗಿರುವುದು. ಆಕಾಶದ ಸ್ಪಂದವೇ ಮಾರುತವಾದಂತೆ ಅದೇ ಚಿದಾಕಾಶವೇ ಈ ಎಲ್ಲ ರೂಪಗಳಲ್ಲಿ ಕಂಡಿತು. ಅಲ್ಲದೆ ಸ್ವಚಿತ್ತದಿಂದ ಅದನ್ನು ಸೃಷ್ಟಿಸಲಿಲ್ಲ. ಅಜವೂ ಶಾಂತವೂ ಆಗಿರುವ ಚಿದಾಕಾಶವು ಯಾವಾಗಲೂ ಎಲ್ಲೆಲ್ಲೂ ಸ್ವಯಂ ತಾನೇ ತನ್ನಲ್ಲಿಯೇ ತನ್ನ ಚಿತ್ವದಿಂದಲೇ ಜಗದ್ರೂಪವಾಗಿ ತೋರುವುದು. ಚಿತ್ತು ಆಕಾಶಕ್ಕಿಂತಲೂ ಶೂನ್ಯವೆಂಬುದು ಯಾರಿಗೆ ಗೊತ್ತೋ ಅವನಿಗೆ ಬ್ರಹ್ಮಾಂಡವು ವಜ್ರಸಾರವು ಪರ್ವತದಂತಿರುವುದು ಎಂಬುದು ಯಾವುದೂ ಇಲ್ಲ ಎಂಬುದು ಗೊತ್ತು. ಮನೆಯಲ್ಲಿ ಮಲಗಿ ಕನಸು ಕಾಣುತ್ತಿರುವವನಿಗೆ ಸುಂದರವಾದ ನಗರವು ಕಾಣಿಸುವಂತೆ ಆ ಚಿದ್ಧಾತುವಿನಲ್ಲಿ ಅಸತ್ತಾಗಿದ್ದರೂ ಸತ್ ಆಗಿರುವಂತೆ ಈ ಬ್ರಹ್ಮಾಂಡದ ಸುಂದರ ದೃಶ್ಯವು ಕಾಣುವುದು. ಮರುಭೂಮಿಯಲ್ಲಿ ಜಲವು ಕಾಣುವಂತೆ, ಚಿನ್ನದಲ್ಲಿ ಕಟಕತ್ವವು ಕಾಣುವಂತೆ, ಆತ್ಮನಲ್ಲಿಯೇ ಅದೃಶ್ಯತ್ವವು ಅಸತ್ತಾಗಿದ್ದರೂ ಸತ್ತಾಗಿರುವಂತೆ ಕಾಣುವುದು. ಹೀಗೆ ಮಾತನಾಡಿಕೊಳ್ಳುತ್ತಾ ಲಲಿತಾಕೃತಿಯರಾದ ಆ ಲಲನೆಯರು ಚಾರು ಗಮನದಿಂದ ಆ ಮನೆಯ ಹೊರಗೆ ಬಂದರು. ಗ್ರಾಮದಲ್ಲಿರುವ ಜನರಿಗೆ ಅದೃಶ್ಯರಾಗಿಯೇ ಅವರು ಅಲ್ಲಿಂದ ಹೊರಟರು. ಎದುರಿಗಿದ್ದ ಪರ್ವತವು ಆದಿತ್ಯ ಮಂಡಲವನ್ನು ಮುಟ್ಟುವುದೋ ಎಂಬಂತೆ ಆಕಾಶದಷ್ಟೇ ಎತ್ತರವಾಗಿ ನಿಂತಿತ್ತು. ಅಲ್ಲಿ ಮರಗಳು, ನಾನಾ ವರ್ಣವಾದ ಹೂಗಳು ಬಿಟ್ಟಿರಲು ಆ ವನಭೂಮಿಯು ವಿಚಿತ್ರವಾಗಿತ್ತು. ನಿರ್ಝರಗಳು ಹರಿಯುತ್ತಿದ್ದವು. ವನಪಕ್ಷಿಗಳು ಆನಂದದಿಂದ ಹಾಡುತ್ತಿದ್ದವು. ಮೋಡವು ಕೆಳಗೆ ಇಳಿದು ಹೂಗೊಂಚಲುಗಳಿಂದ ವಿಚಿತ್ರವಾಗಿ ಅಲಂಕರಿಸಿಕೊಂಡಿರುವಂತಿತ್ತು. ಆಕಾಶವು ನಿರ್ಮಲವಾಗಿತ್ತು. ಲತಾ ಗುಲ್ಮಗಳಲ್ಲಿ ಹಕ್ಕಿಗಳು ಕುಳಿತು ವಿಶ್ರಮಿಸಿಕೊಳ್ಳುತ್ತಿದ್ದವು. ನೀರಿನ ದಡದಲ್ಲಿ ದಡವನ್ನು ಕಾಯುವುದಕ್ಕೋ ಎಂಬಂತೆ ಜೋಂಡು ಬೆಳೆದಿತ್ತು. ಬಂಡೆಗಳ ಪೊಟರೆಗಳಲ್ಲಿ ಬೆಳೆದ ಲತೆಗಳು ಗಾಳಿಯಿಂದ ಒಂದೇ ಸಮನಾಗಿ ಕುಣಿಯುತ್ತಿದ್ದವು. ಎತ್ತರವಾದ ಮರಗಳ ತುದಿಯಲ್ಲಿರುವ ಹೂಗೊಂಚಲುಗಳಲ್ಲಿ ಮೋಡದ ಮೋಡಗಳು ಅಂದರೆ ಮೋಡದ ಚೂರುಗಳು ಸಿಕ್ಕಿಕೊಂಡಿರಲು ಆಕಾಶದ ಗೋಡೆಗಳು ಎನ್ನುವಂತಿತ್ತು. ಗಿರಿನದಿಗಳು ಮೇಲಿನಿಂದ ಕೆಳಕ್ಕೆ ಇಳಿಯುತ್ತಿರಲು ಹೊಳೆಯುತ್ತಿರುವ ಮುತ್ತಿನ ಕುಚ್ಚೋ ಎಂಬಂತಿತ್ತು. ನದಿಗಳ ದಡದಲ್ಲಿ ವೃಕ್ಷಗಳು ತಂಡ ತಂಡವಾಗಿ ವನ ವನವಾಗಿ ಬೆಳೆದಿದ್ದವು. ಅವುಗಳ ನೆರಳು ಆ ನೀರಿನ ಮೇಲೆ ಬಿದ್ದು ಅದು ತಣ್ಣಗೆ ಕೊರೆಯುತ್ತಿತ್ತು. ಅಲ್ಲಿ ಸ್ವರ್ಗದ ಒಂದು ತುಂಡೋ ಎಂಬಂತಿರುವ ಗಿರಿಗ್ರಾಮವನ್ನು ಆ ಲಲನೆಯರು ಕಂಡರು. ಅಲ್ಲಿ ರಾಟೆಗಳು ರಟ ರಟ ಎನ್ನುತ್ತಿರುವವು. ಕೊಳಗಳು ಪೂರ್ಣವಾಗಿ ತುಂಬಿರುವವು. ಕೊಚ್ಚೆಯ ಪ್ರದೇಶಗಳಲ್ಲೂ ಕಿಚ ಕಿಚ ಎನ್ನುತ್ತಾ ಸಾರಸಾದಿ ಪಕ್ಷಿಗಳು ತುಂಬಿರುವವು. ಅಲ್ಲಲ್ಲಿ ಪೊದೆಗಳು, ಒಳ್ಳೆಯ ನೆರಳು, ಚೆನ್ನಾಗಿ ಬೆಳೆದ ಹುಲ್ಲು ಇರುವವು. ಅಲ್ಲಿಗೂ ಸಮೂಹವು ಹೋಗು ಹೋಗುತ್ತಾ ಹೊಂಕಾರ ಮಾಡಿ ಸುತ್ತಮುತ್ತಲಿನ ಪೊದೆಗಳನ್ನೆಲ್ಲ ಮೊಳಗಿಸುವವು.
ಆ ಗ್ರಾಮದಲ್ಲಿ ಸೂರ್ಯ ಕಿರಣವು ಪ್ರವೇಶಿಸಲಾರದು. ಅಲ್ಲಿ ಮಂಜು ಮುಸುಕಿರುವುದು. ಹೂವಿನ ಗೊಂಚಲುಗಳು ಇಳಿದು ಬಿದ್ದಿರುವ ಗೊಂಬೆಗಳು ಜಟೆಯನ್ನು ಧರಿಸಿದಂತಿರುವವು. ಶಿಲಾಛಿದ್ರಗಳಲ್ಲಿ ನೀರು ಧುಮುಕಿ ಸಿಡಿದು ಮುತ್ತು ಚೆಲ್ಲುವಂತಿರುವುದು. ಅದನ್ನು ಕಂಡರೆ ಮಂದರವನ್ನು ಹಾಕಿ ಕ್ಷೀರ ಸಮುದ್ರವನ್ನು ಕಡೆಯುತ್ತಿದ್ದುದು ನೆನಪಾಗುವುದು. ಫಲಪುಷ್ಪ ಮಹಾಭಾರಗಳಿಂದ ಭಾಸುರವಾಗಿರುವ ಅಜಿರ ದ್ರುಮಗಳು ಎಲ್ಲಿಂದಲೋ ಪುಷ್ಪ ಸಂಭಾರವನ್ನು ತಂದು ಹೊತ್ತು ನಿಂತಿರುವವೋ ಎಂಬಂತಿರುವುದು. ಅಲೆಗಳನ್ನೆಬ್ಬಿಸಿ ಝಂಕಾರ ಮಾಡುತ್ತಾ ಬೀಸುವ ಮಾರುತನು ತಮ್ಮನ್ನು ಅಲ್ಲಾಡಿಸುತ್ತಿರಲು ಮರಗಳು ಪುಷ್ಪಗಳನ್ನು ಮಕರಂದ ರಸವನ್ನು ಚೆಲ್ಲುತ್ತಿರುವವು. ಶಿಲಾಕೂಟಗಳಿಂದ ತೊಟ್ಟಿಕ್ಕುತ್ತಿರುವ ನೀರಿನ ಬಿಂದುಗಳು ಸಣ್ಣದಾಗಿ ಮಾಡುವ ಠಂಕಾರವನ್ನು ಕೇಳಿ ಹಕ್ಕಿಗಳು ಹೆದರಿ ಅವಿತುಕೊಂಡಿರುವವು. ನದಿಯಲ್ಲಿ ಹಕ್ಕಿಗಳು ಪ್ರವಾಹಗಳನ್ನು ಹಾರಿ ದಾಟಿ ಆಯಾಸಪಟ್ಟು ನೀರು ಕುಡಿಯಲು ಹನಿಗಳಿಗಾಗಿ ತಿರುಗಿ ತಿರುಗಿ ಬರುತ್ತಿರುವವು. ಎತ್ತರವಾದ ಮರಗಳ ಮೇಲೆ ಕುಳಿತಿರುವ ಕಾಗೆಗಳು ಎಲ್ಲಿ ನೋಡುವವೋ ಎಂದು ಶಂಕೆ ಪಡುತ್ತಾ ಹುಡುಗರು ತಾವು ತಿಂದು ಮಿಕ್ಕಿದ್ದ ಹಾಲಿನ ಅಂಶವನ್ನು ಮುಚ್ಚಿಡುವರು. ಆ ಹಳ್ಳಿಯ ಹುಡುಗರು ಹೂವಿನಿಂದಲೇ ಒಡವೆಗಳನ್ನು ಉಡೆಗಳನ್ನು ಮಾಡಿಕೊಳ್ಳುವರು. ಆ ಗ್ರಾಮದ ತೋಪುಗಳು ಖರ್ಜೂರ, ನಿಂಬ, ಜಂಬೀರಗಳಿಂದ ದಟ್ಟವಾಗಿ ತಂಪಾಗಿರುವವು. ಸೊಪ್ಪು ಸೆದೆಗಳ ಉಡೆಯುಟ್ಟು ಹೂವಿನ ಗೊಂಚಲನ್ನು ಕಿವಿಗೆ ಸೆಕ್ಕಿಕೊಂಡು ಹಸಿವಿನಿಂದ ಬಳಲಿರುವ ಬಡ ಹೆಣ್ಣುಗಳು ಆ ಗ್ರಾಮದ ದಾರಿಯಲ್ಲಿ ತಿರುಗುತ್ತಿರುವವು. ನದಿಯ ಮೊರೆತದಿಂದ ಆಡಿದ ಮಾತು ಯಾವುದೂ ಕೇಳದ ಏಕಾಂತ ಸ್ಥಳಗಳನ್ನು ಆ ಗ್ರಾಮದ ಮೈಗಳ್ಳರೆಲ್ಲರೂ ಹಿಡಿದಿರುವರು. ಆ ಗ್ರಾಮದ ಚೌಕಗಳಲ್ಲಿ ಬಾಯಿ ಕೈ ತೋಳುಗಳವರೆಗೂ ಮೊಸರು ಮೆತ್ತಿಕೊಂಡು ಮುದ್ದಾದ ಹೂವು ಬಳ್ಳಿಗಳನ್ನು ಕಟ್ಟಿಕೊಂಡು ಸಗಣಿಯ ಕೆಸರನ್ನು ಬಳಿದುಕೊಂಡು ಬೆತ್ತಲೆಯಾಗಿರುವ ಹುಡುಗರು ತುಂಬಿರುವರು. ತೀರದಲ್ಲಿ ಬೆಳೆದಿರುವ ಹುಲ್ಲಿನ ಬಳ್ಳಿಗಳನ್ನು ಕುಣಿಸುತ್ತಾ ಹೋಗುವ ಅಲೆಗಳು ಮರಳಿನ ಮೇಲೆ ಗುರುತು ಬಿಟ್ಟಿರುವವು. ಹಾಲು ಮೊಸರುಗಳ ಸುವಾಸನೆಯಿಂದಲೇ ಮದಿಸಿ ಹೋಗಿರುವ ನೊಣಗಳು ಯಥೇಚ್ಛವಾಗಿ ಮುತ್ತಿಕೊಂಡಿರಲು ಅವುಗಳನ್ನು ಓಡಿಸಲಾರದೆ ಬಾಲಕರು ಕಣ್ಣೀರು ಕರೆಯುವರು. ಕೈಯು ಬಳೆಯು ಸಗಣಿಯಾಗಿರಲು ಬಿಚ್ಚಿ ಹೋಗಿರುವ ತಲೆಯ ಗಂಟನ್ನು ಸುತ್ತಿಕೊಳ್ಳಲು ಯತ್ನಿಸಿದ ತನ್ನನ್ನು ಕಂಡು ನಗುವ ಇತರರನ್ನು ನೋಡಿ ಹೆಂಗಸೊಬ್ಬಳು ಕೋಪ ಮಾಡಿಕೊಳ್ಳುವಳು. ಕಾಗೆಗಳು ತಿಂಡಿಗೋಸ್ಕರ ಎತ್ತರವಾದ ಕಡೆಯಿಂದ ಇಳಿಯುವವು. ಅವನ್ನು ಹೊಡೆಯಬಾರದೆಂದು ಜಿತಕ್ರೋಧರಾದವರು ಹೂವನ್ನು ಅವುಗಳ ಮೇಲೆ ಎಸೆಯುವರು. ಮನೆ ಬೀದಿ ಬಾಗಿಲುಗಳನ್ನೆಲ್ಲ ಮುಳ್ಳಿರುವ ಗೋರಂಟಿಯು ಬೆಳೆದಿರುವುದು. ಮನೆಯ ಮಗ್ಗುಲಲ್ಲಿ ಒಂದು ಹೂವಿನ ಪೊದೆ ಇರುವುದು. ಅದರಲ್ಲಿ ಬೇಕಾದ ಹಾಗೆ ಹೂವು ಬಿಟ್ಟಿರುವುದು. ಅದು ದಿನವೂ ಬೆಳಗಾಗುವ ವೇಳೆಗೆ ಹಿಮ್ಮಡಿ ಮುಚ್ಚುವಷ್ಟು ಹೂವನ್ನು ಅಂಗಳದಲ್ಲಿ ಸುರಿಯುವುದು. ಗ್ರಾಮದ ಪಕ್ಕದಲ್ಲಿಯೇ ಚಮರ, ಸಾರಂಗ ಮೊದಲಾದ ಮೃಗಗಳು ತಿರುಗುವ ಪುಟ್ಟ ಗ್ರಾಮಾರಣ್ಯವಿರುವುದು. ಅಲ್ಲಿರುವ ಗುಲಗಂಜಿಯ ಪೊದೆಗಳಲ್ಲಿ ಇರುವ ಎಳೆಯ ಹುಲ್ಲಿನ ಮೇಲೆ ಮರಿಗಳು ಮಲಗಿರುವವು. ಒಂದು ಕರುವು ಏಕಾಂತವಾಗಿ ಮಲಗಿರುವುದು. ಒಂದು ಕಿವಿಯನ್ನು ಅಲ್ಲಾಡಿಸುತ್ತಾ ಅಲ್ಲಿ ಕುಳಿತ ನೊಣಗಳನ್ನು ಅದು ನಿವಾರಿಸಿಕೊಳ್ಳುತ್ತಿರುವುದು. ಗೋಪಬಾಲಕರು ತಿಂದು ಮಿಕ್ಕ ಮೊಸರನ್ನು ಇದು ತಿಂದಾಗ ಅದು ಕೊಂಚ ಕಟವಾಯಿಗೆ ಹತ್ತಿಕೊಂಡಿರುವುದು. ಅದಕ್ಕಾಗಿ ನೊಣಗಳು ಸುತ್ತಿ ಸುತ್ತಿ ಬರುವವು. ಮನೆಗಳಲ್ಲಿ ಕಟ್ಟಿದ್ದ ಜೇನುಗೂಡುಗಳನ್ನೆಲ್ಲ ಅಳಿಯಲು ಜೇನೆಲ್ಲವೂ ಎಲ್ಲಿಯೋ ಹೊರಟು ಹೋಗಿರುವುದು. ಅರಳಿದ ಅಶೋಕ ಪುಷ್ಪಗಳಿಂದ ಉದ್ಯಾನ ಮಂದಿರಗಳೆಲ್ಲ ಕೆಂಪಾಗಿರುವವು. ನೀರು ಹನಿಗಳಿಂದ ನೆನೆದಿರುವ ಗಾಳಿಯು ಬೀಸುವುದರಿಂದ ಮರಗಳು ಯಾವಾಗಲೂ ತಂಪಾಗಿ ಸೊಂಪಾಗಿರುವವು. ಕದಂಬದ ಮೊಗ್ಗುಗಳಿಂದ ಮುಕುಲಗಳಿಂದ ಅಲ್ಲಿರುವ ಹುಲ್ಲೆಲ್ಲವೂ ಮುಚ್ಚಿ ಹೋಗಿರುವುದು. ತಾಳೆಯ ಮರಗಳಿಗೆ ಹಬ್ಬಿದ ಹಬ್ಬಿದ್ದ ಲತೆಗಳನ್ನೆಲ್ಲ ಕಿತ್ತು ಹಾಕಿರಲು ಅರಳಿದ ತಾಳೆಯ ಹೂಗಳು ಎಲ್ಲವನ್ನೂ ಬೆಳ್ಳಗೆ ಮಾಡಿರುವವು. ಪ್ರಣಾಳ ಪಟಲಿಯು ಮಾಡುವ ಗುರುಗುರು ಶಬ್ದವು ತುಂಬಿರುವುದು. ಸೌಧಗಳಲ್ಲಿ ವಿಶ್ರಮಿಸಿಕೊಳ್ಳುತ್ತಿದ್ದ ಮೋಡವು ವಾತಾಯನಗಳಿಂದ ಈಚೆಗೆ ಬರುತ್ತಿರುವುದು. ತುಂಬಿರುವ ಕಮಲದ ಕೊಳಗಳಲ್ಲಿ ಪೂರ್ಣ ಚಂದ್ರನಂತೆ ಇರುವ ಉತ್ಕೃಷ್ಟ ಕಮಲಗಳಿರುವವು. ದಟ್ಟವಾಗಿರುವ ಮರದ ನೆರಳಲ್ಲಿ ತಂಪಾಗಿ ಚೊಕ್ಕಟವಾಗಿ ಹುಲ್ಲು ಬೆಳೆದಿರುವುದು. ಆ ಹುಲ್ಲಿನ ಗರಿಗಳ ಕೊನೆಯಲ್ಲಿರುವ ವಾರಿಬಿಂದು ಅಂದರೆ ಹನಿಗಳಲ್ಲಿ ನಕ್ಷತ್ರಗಳು ಪ್ರತಿಬಿಂಬಿಸುವವು. ಹಿಮವು ಒಂದೇ ಸಮನಾಗಿ ಸುರಿಯುವುದರಿಂದ ಮನೆಗಳೆಲ್ಲವೂ ಬೆಳ್ಳಗಿರುವವು. ಪುಷ್ಪ ಫಲ ಪತ್ರಗಳನ್ನು ಕೊಡುವ ವಿಚಿತ್ರ ವೃಕ್ಷಗಳಿರುವವು. ಗೃಹ ಕಕ್ಷೆಗಳಲ್ಲಿ ಇರುವ ಚಿರಂಟಿಕೆ ಅಂದರೆ ಸುವಾಸನೆಯ ಗಿಡಗಳನ್ನು ಸುವಾಸನೆಯ ಗಿಡಗಳಲ್ಲಿ ಮೇಘಗಳು ಮಲಗಿರುವವು. ಮಹಡಿಗಳಲ್ಲಿರುವ ಮೇಘಗಳು ಮಿಂಚುತ್ತಿರುವುದರಿಂದ ಅಲ್ಲಿ ದೀಪಗಳೇ ಬೇಡವಾಗಿರುವುದು. ಕಂದರಗಳಲ್ಲಿರುವ ಗಿಳಿಯು ಭಾಂಕರ ಮಾಡುತ್ತಿರುವುದು. ಮೋಡಗಳ ಪ್ರತಿಧ್ವನಿಯು ಮಂಡಪವನ್ನು ತುಂಬುವುದು. ಚಕೋರ ಹಾರೀತ ಹರಿಣಿ ಇವುಗಳ ಸಂಚಾರದಿಂದ ಮಂದಿರವು ಮನೋಹರವಾಗಿರುವುದು. ಕಂದಲಿ ಅಂದರೆ ನೆಲಬಾಳೆ ಪುಷ್ಪವು ಅರಳಿ ತನ್ನ ಸುವಾಸನೆಯಿಂದ ಗಾಳಿಯೆಲ್ಲವೂ ಘಮಘಮಿಸುವಂತೆ ಮಾಡಿರುವುದು. ಆ ಗಾಳಿಯ ಚಿಗುರುಗಳನ್ನು ಅಲ್ಲಾಡಿಸಿ ಮೆಲ್ಲಗೆ ಬರಲು ಆರಂಭಿಸುತ್ತಿರುವುದು. ಲಾವಕ ಪಕ್ಷಿಯ ಆಲಾಪಗಳನ್ನು ಕೇಳುವ ಆಟದಲ್ಲಿ ಲಲನಾಗಣವು ಮಗ್ನವಾಗಿರುವುದು. ಕೋಕ ಕೋಕಿಲ ಕಾಕೋಲ ಪಕ್ಷಿಗಳ ಕೋಲಾಹಲವು ತುಂಬಿರುವುದು. ಶಾಲ ತಾಲ ತಮಾಲ ಅಬ್ಜನೀಲ ವೃಕ್ಷಗಳು ಫಲಗಳ ಮಾಲೆಯನ್ನು ಧರಿಸಿರುವವು. ಬಳ್ಳಿಗಳು ಮುದ್ದಾಗಿ ಮರಗಳನ್ನು ಸುತ್ತಿಕೊಂಡು ಆಟವಾಡುವಂತಿರುವವು. ಕುಣಿಯುತ್ತಿರುವ ಚಿಗುರುಳ್ಳ ಲತೆಗಳು ದಾರಿಗಳಿಗೆ ಅಡ್ಡವಾಗಿರುವವು. ಕಂದಲ ಶಿಲೀಂಧ್ರದ ಹೂಗಳು ಅರಳಿ ಗಮ್ಮೆನ್ನುತ್ತಿರುವವು. ತಾಲ ತಮಾಲ ವೃಕ್ಷಗಳ ದಳಗಳು ಮಂಡಪದಲ್ಲಿ ತಾಂಡವವಾಡುತ್ತಿರುವವು. ಮರಗಳಲ್ಲಿ ಅರಳಿದ ಕುಸುಮಗಳು ಅರಳಿ ವನವೆಲ್ಲವೂ ತಂಪಾಗಿರುವುದು. ಅಂಬಾ ಎಂದು ಕೂಗುತ್ತಾ ಗೋಕುಲಗಳು ನೀರನ್ನು ದಾಟುತ್ತಿರುವವು. ನೀಲಿಯ ಬಣ್ಣವಾಗಿರುವ ಸಸ್ಯಗಳಿಂದಲೂ ಅವುಗಳ ಕುಸುಮಗಳಿಂದಲೂ ವನಸ್ಥಲವೆಲ್ಲವೂ ಶೋಭಿಸುತ್ತಿರುವುದು. ತೀರದಲ್ಲಿರುವ ಮರಗಳ ಗುಂಪಿನಲ್ಲಿ ನದಿಯು ಅವಿತುಕೊಂಡು ಹರಿಯುತ್ತಿರುವುದು. ಎಡೆಬಿಡದೆ ಹೂ ಬಿಟ್ಟಿರುವ ಲತೆಗಳು ಕೊನೆಯಲ್ಲಿ ಹರಡಿಕೊಂಡಿರುವವು. ಕುಂದ ಮಕರಂದ ಸುಗಂಧದಿಂದ ಉದ್ಯಾನವು ತುಂಬಿರುವುದು. ಸುಗಂಧದಿಂದ ಮತ್ತವಾಗಿ ಕಣ್ಣು ಕಾಣದ ದುಂಬಿಗಳ ಕುಲವು ಕಮಲವನ್ನು ಮುಚ್ಚಿರುವುದು. ಅಲ್ಲಿನ ಮಂದಿರಗಳು ತಮ್ಮ ಸೌಂದರ್ಯದಿಂದ ಇಂದ್ರನ ಅರಮನೆಗಳನ್ನು ಮೀರಿರುವವು. ಅಲ್ಲಿರುವ ಕಮಲಗಳ ಧೂಳಿಯಿಂದ ಆಕಾಶವೆಲ್ಲವೂ ಕೆಂಪಾಗಿರುವುದು. ಗಿರಿ ನದಿಗಳು ವೇಗವಾಗಿ ಹೋಗುತ್ತಾ ಘರ್ಘರ ಶಬ್ದ ಮಾಡುತ್ತಿರುವವು. ಕುಂದ ಪುಷ್ಪದಂತೆ ಶುಭ್ರವಾದ ಮೋಡಗಳ ಕಾಂತಿಯಿಂದ ಭಾಸುರವಾಗಿರುವುದು. ಉಪ್ಪರಿಗೆಯ ಮನೆಗಳಲ್ಲಿ ಚೆನ್ನಾಗಿ ಬೆಳೆದಿರುವ ಲತೆಗಳ ಗೂಡುಗಳಿರುವವು. ನವಿಲು ಮೊದಲಾದ ಹಕ್ಕಿಗಳು ಅಲ್ಲಿ ಲೀಲೆಯಿಂದ ಆಡುತ್ತಿರುವವು. ಅಲ್ಲಿ ಉಲ್ಲಾಸಿಗಳಾದ ತರುಣರು ಕುಮುದ ದಳಗಳ ಅಸ್ತರಣದಲ್ಲಿ ಕೂಡುವರು. ವಿಲಾಸಿನಿಯರು ಕಾಲಿಂದ ತಲೆಯವರೆಗೆ ಹೂವನ್ನು ಶೇಖರಿಸಿರುವರು. ಎಲ್ಲೆಲ್ಲೂ ಸುಂದರವಾದ ಹೊಸ ಹುಲ್ಲು ತುಂಬಿರುವುದು. ಒಳ್ಳೆಯ ಲತೆಗಳು ಇಟ್ಟಣಿಸಿರಲು ಮಾರ್ಗವು ಶೋಭಿಸುತ್ತಿರುವುದು. ಉತ್ಪಲ ಲತೆಗಳ ಗುಂಪು ಅಲ್ಲಿ ಹುಟ್ಟುತ್ತಿರುವುದು. ಅಲ್ಲಿ ಬಂದು ಕುಳಿತಿರುವ ಮೋಡವು ಪಟವಾಗಿ ಮನೆಯನ್ನು ಮರೆಮಾಡಿರುವುದು. ಮಂಜು ಹಿಡಿಯುವುದರಿಂದ ಶೀತ ಹಿಡಿದು ಪಾಚಿಯು ಬೆಳೆದು ಸ್ಥಳಗಳೆಲ್ಲವೂ ಹಸುರಾಗಿರುವವು. ಆ ಮನೆಯಲ್ಲಿರುವ ಹೆಂಗಸರು ಮೇಘದ ಮಿಂಚನ್ನು ನೋಡಿ ಕೊಂಚ ಗಾಬರಿಯಾಗಿರುವರು. ನೀಲೋತ್ಪಲದ ಸುಗಂಧದಿಂದ ಎಲ್ಲವೂ ಸುಂದರವಾಗಿರುವುದು. ಹೋ ಎಂದು ಶಬ್ದ ಮಾಡುವ ಶಬ್ದ ಮಾಡುತ್ತಾ ಮನೋಹರವಾದ ಹಸಿರು ಬಯಲುಗಳ ಕಡೆಗೆ ಗೋಕುಲಗಳು ಹೋಗುತ್ತಿರುವವು. ಮನೆಗಳ ಅಂಗಳದಲ್ಲಿ ಸಾಕಿರುವ ಜಿಂಕೆ, ಸಾರಂಗ ಮುಂತಾದ ಮುಗ್ಧ ಜಂತುಗಳಿರುವವು. ಅಲ್ಲಿರುವ ನವಿಲುಗಳು ಮೋಡದ ಹನಿಗಳನ್ನು ಮಳೆಯೆಂದು ತಿಳಿದು ನರ್ತಿಸುತ್ತಿರುವವು. ಸುಗಂಧದಿಂದ ಉನ್ಮತ್ತನಾದ ಪವನನು ಅಲ್ಲಿರುವ ಜನರ ಶ್ರಮವನ್ನೆಲ್ಲ ಪರಿಹರಿಸುವನು. ಜ್ಯೋತಿರ್ಲತೆಗಳ ಪ್ರಕಾಶವನ್ನು ಬಲ್ಲ ಅಲ್ಲಿನವರು ದೀಪಗಳನ್ನು ಮರೆತಿರುವರು. ಪಕ್ಷಿಗಳ ಕೋಲಾಹಲದಿಂದ ಗೂಡು ಗೂಡು ತುಂಬಿರುವುದು. ನಿರ್ಝರಣಿಯ ಗದ್ದಲದಿಂದ ಆ ಪಕ್ಷಿಗಳ ಕೋಲಾಹಲವು ಕೇಳಿಸದಾಗಿರುವುದು. ಮುಕ್ತಾಫಲಗಳ ಗೊಂಚಲುಗಳಂತೆ ಸುಂದರವಾಗಿರುವ ಜಲಬಿಂದುಗಳ ಪತನದಿಂದ ಅಲ್ಲಿರುವ ದ್ರುಮ, ಲತಾ, ತೃಣ ಪಲ್ಲವಗಳೆಲ್ಲವೂ ತಂಪಾಗಿರುವವು. ಅರಳಿರುವ ಹೂಗಳ ಕಾಂತಿಯಿಂದ ಬಂಧುರವಾಗಿರುವವು. ಇಂತಹ ಆ ಗಿರಿಮಂದಿರಗಳ ಸೌಭಾಗ್ಯವನ್ನು ಹೇಳುವುದಕ್ಕೆ ಯಾರು ತಾನೇ ಶಕ್ತರು? ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಗಿರಿಗ್ರಾಮ ವರ್ಣನೆ ಎಂಬ ಇಪ್ಪತ್ತೆಂಟನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.